ಅಕ್ಕ, ನಮ್ಮ ಜೊತೆ ನಮ್ಮ ನಾಯಿನ ಹೊಂಟ. ನಾನು ನೋಡ್ರಿ ಈಗ ಕ್ಯಾಮ್ರಾಮನ್ ಆಗ್ಬಿಟ್ಟೀನಿ. ಚಂದಯಾ? ಹಾಂ, ಹಾಕಿಲ್ ತುಪ್ಪ.
ಎಲ್ಲ ತಗೊಲಕತ್ತನ್ರಿ.
ಅದು
ನಿಂಗೆ ಯಾಕೋ ಏನೋ ಮಿಸ್ ಹೊಡೆದು.
ಎರಡು ತರ ಅನಿಸ್ತದ.
ಈ ಸೈಜ ಬ್ಲ್ಯಾಕ್ ಬ್ಲ್ಯಾಕ್ ಈ ಥರ. ಯಾಕೆ? ಹಾಂ, ಹಾಡು. ನಮ್ಮ ಸೋದರತ್ತಿ ಮಗಳ್ರಿ, ತಂಗಿ ಸೋನು ಅಂದ್ರಿ.
Hi friends, welcome back to my YouTube channel.
Sneha.
ತಾಳಿಗೆ ಬಂಗಾರ ತಾಳಿ ಅಂತ ಬಿಡೋದು, ಯಾಕಂದ್ರೆ ಬಂಗಾರ ರೇಟ್ ಜಾಸ್ತಿ.
ಬೋರ್ಮಳ ಬಂದೋಡ ಐತೋ ಅಲ್ಲಿ ಬೋರ್ಮಳ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Yallu vlogs. ಇವತ್ತು ನೋಡ್ರಿ ನಾವು ಒಂದಿನ್ರಿ ಗುಡಿ ಸಾಯಿ ಮಂದಿರಕ್ಕೆ ಹೊಂಟಿನಿ. ಯಾಕಂದ್ರೆ ನಮ್ಮ ಮನೆ ಬಳಿ ಸಾಯಿ ಬಂದು ಗುಡಿದ ಜಾತ್ರೆ ಅದ ಇವತ್ತು. ಅದಕ್ಕೆ ಎಷ್ಟೆಲ್ಲ ಟೆಂಟ್ ಹೊಡೆದಾರ. ಇವತ್ತು ಮುಂಜಾನೆ ಎಷ್ಟು 7 ಆಗ್ಯದ ಈಗ ಟೈಮ್. ಅದಕ್ಕೆ ಜಲ್ದಿ ಹೊಂಟಿವಿ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ನಿಂತು ಬಂದ್ರೆ ಫುಲ್ ರಶ್ ಆಗ್ಬಿಡ್ತದೆ, ದರ್ಶನ ಸಿಗಂಗಿಲ್ಲ, ಏನು ಸಿಗಂಗಿಲ್ಲ. ಅದಕ್ಕೆ ಹೊಂಟಿವಿ ನಮ್ಮವ್ವ ನಾ ಇಬ್ಬರು. ಆಮೇಲೆ ಬಕ್ಕು ರಶ್ ಇರ್ತದ್ರಿ ಇಲ್ಲಿ, ಏನೋ ಒಂದು ಇರ್ಬಿ ಅಂದ್ರೆ ಸತ್ತು ಹೋಗ್ಬಿಡ್ತದ, ಅಷ್ಟೊಂದು ಅಷ್ಟು ರಶ್ ಇದ್ದಿರ್ತದ. ಅದಕ್ಕೆ ಈಗ ದೇವ್ರ ದರ್ಶನ ಮಾಡಕ್ಕೆ ಹೊಂಟಿವಿ. ಸಾಯಿಬಾಬನ ಗುಡಿದು ಪೂಜೆ ನಡಕತ್ತದ, ಇನ್ನ ಪೂಜೆ ಮುಗ್ದಿಲ್ಲ ಅನ್ನಿಸ್ತದ. ಬರ್ರಿ ತೋರಿಸ್ತೀನಿ ಹೆಂಗದ ನೋಡ್ರಿ. ಇಲ್ಲೆಲ್ಲ ನೋಡ್ರಿ ಸಾಯಿಬಾಬನ ಗುಡಿ ಜಾತ್ರೆ ಅದಲ್ರಿ, ಅದಕ್ಕೆ ಇಲ್ಲೆಲ್ಲ ದಾಸೋಹ ಮಾಡಾಕತ್ತಾರ. ಶೀರಾ ಅನ್ನ ಸಾಂಬಾರು ಎಲ್ಲ ದಾಸೋಹ ಯಾವಾಗ ಭೀ ಇರ್ತದ್ರಿ. ಈಗ ಮಧ್ಯಾಹ್ನ 12ಕ್ಕೆ ಸ್ಟಾರ್ಟ್ ಆಗ್ತದೆ ಇಲ್ಲಿ. ಇಲ್ಲಿ ಈಗ ಮಾಡಾಕತ್ತಾರ ನೋಡ್ರಿ. ಈಗ ಅಲ್ಲೆಲ್ಲ ಎಷ್ಟು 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 ಬೊಗೊಂಡು ಬಿಟ್ಟಾರ ನೋಡ್ರಿ. ಈಗ ಇವೆಲ್ಲ ಸಾಂಬಾರ ಎಲ್ಲ ಟಮಾಟಿ ಎಷ್ಟು ಒಳ್ಳೆಯರ ಎಲ್ಲ ಸಾಂಬಾರ ಮಕ್ಕಳು ಅಡುಗೆ ಮಾಡ್ತಾರೆಲ್ಲ. ಈಗ ಇಲ್ಲಿ ಇಲ್ಲಿ ನೋಡು, ಅಲ್ಲಿ ತನ ಇನ್ನ ದಂಡಿ ತನ ಪೂರ ಈ ಕಡೆ ಸಿರಾಯಿ ಮಾಡಕತ್ತಾರ, ಅನ್ನ ಮಾಡಕತ್ತಾರ, ಈ ಕಡೆ ಇಲ್ಲೆಲ್ಲ ಸಾಂಬಾರು ಮಾಡಕತ್ತಾರ. ಈ ಕಡೆ ಎಲ್ಲ ನೋಡ್ರಿ ಎಷ್ಟು ಎಷ್ಟು ಬೆಲ್ಲ ಇಟ್ಟಿಟ್ಟೆಲ್ಲ ಆ ಕಡೆ ಎಲ್ಲ, ಆ ಕಡೆ ಎಲ್ಲ ಪೂರ ಇನ್ನು ಆ ಕಡೆ ಎಲ್ಲ, ಆ ಕಡೆ ಅಲ್ಲಿ ತನಕ ದಾಸೋಹ ಮಾಡ್ತಾರೆ ಪೂರ. ಅಡುಗೆ ಮಾಡೋದೇ ಪೂರ ಇದು ಇಷ್ಟು ಕಡೆ ಎಲ್ಲ. ಬಕ್ಕಳು ಅಂದ್ರೆ ಬಕ್ಕಳು ಗರ್ದಿ ಆಗ್ಬಿಟ್ಟದ್ರಿ ಇಲ್ಲ ಸಾಯಿ ಮಂದಿರ ಜಾತ್ರೆ. ಇವಾಗ ಜಾತ್ರೆ ಅದಲ್ರಿ, ಅದಕ್ಕೆ ಎಷ್ಟು ಮಂದಿ ಒಳಗೆ ಬಿಡಲಾಗ್ಯಾರ ಜಾಸ್ತಿ. ಇಲ್ಲೇ ತುಳಸಿ ಕಟ್ಟಿ ಎಲ್ಲ ಹೋಗಿ ಹಾಕಿ ಡೆಕೋರೇಷನ್ ಮಾಡ್ಯಾರ ಈ ಕಡೆ ಎಲ್ಲ ಪೂರಾ. ಇದು ಗುಡಿ ಜಾತ್ರೆ ಸಲ ಇಷ್ಟು ಮಾಡ್ಯಾರ ಇವತ್ತು. ಅಷ್ಟು ಮಂದಿ ಇರಂಗಿಲ್ಲ ರೀ ಗುಡಿ ಒಳಗೆ, ಯಾಕಂದ್ರೆ ಮಧ್ಯಾಹ್ನದಿಂದ ಬಕ್ಕಳು ಅಂದ್ರೆ ಬಕ್ಕಳು ಮಂದಿ ಆಗ್ತದೆ, ರಶ್ ಆಗ್ತದ. ಅಷ್ಟೊಂದು ರಶ್ ಇದ್ದಿಲ್ಲ, ರಶ್ ಅದ ಅನ್ಕೊಂಡಿದ್ದೆ. ಮತ್ತು ಎಲ್ಲ ಕಡೆ ರೋಡ್ ಬಂದ್ ಮಾಡಿಬಿಟ್ಟಾರೆ, ಎಲ್ಲ ಕಡೆ ಗಾಡಿ ಹೋಗೋ ಸಲ ಹೋಗಿ ಬರ್ತಾವಂತ ಎಲ್ಲ ರೋಡ್ ಬಂದ್ ಮಾಡಿ ಎಲ್ಲ. ಊಟ 12 ಗಂಟೆ ಸ್ಟಾರ್ಟ್ ಆಗ್ತದೆ. ಇನ್ನೂ ಒಂದು ಸಲ ಹೋಗೋದು. ನಾವು ಕಾಲೇಜಿಂದ ಮಧ್ಯಾಹ್ನ ಬಿಡ್ತೀವಿ ಇವತ್ತು. ಮಧ್ಯಾಹ್ನ ಬರ್ತೀನಿ, ನಮ್ಮ ತಂಗಿ ನಮ್ಮ ಅಕ್ಕ ಬರೋರ ಮಧ್ಯಾಹ್ನ. ಅವಾಗ ಒಂದ್ಸಲ ಗುಡಿಗೆ ಹೋದೆ ನಾ, ಅವಾಗ ಫುಲ್ ತೋರಿಸ್ತೀನಿ. ಯಾಕಂದ್ರೆ ಇವಾಗ ತೋರ್ಸಕ್ಕಾಗಲ್ಲ, ಕಾಲೇಜ್ ಟೈಮ್ ಅರ್ಜೆಂಟ್ ಅರ್ಜೆಂಟ್ ಹೊಂಟೀನಿ. ಈಗ ನೋಡ್ರಿ ರಾಮ ಮಂದಿರಕ್ಕೆ ಬಂದೀನಿ. ಈಗ ಈ ಕಾಲೇಜ್ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಬರ್ತೀನಿ ಕಾಲೇಜ್ಗೆ ಹೋಗಿ. ಮತ್ತೆ ಎಷ್ಟು ಸಲ ಹೋಗ್ತೀನಿ ಗುಡಿಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ತಂಗಿ ನಮ್ಮ ಅಕ್ಕ ಯಾರು ಬಂದ್ರು ಎಲ್ಲ ಕರ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರೋದು ಅಷ್ಟೇ. ಇವತ್ತು ರಾಮ ಮಂದಿರ ನೋಡ್ರಿ ಎಷ್ಟು ಸ್ವೀಸ್ ಆಗಿದೆ ಇವತ್ತು.
ಈಗ ನೋಡ್ರಿ ನಾವು ಹೊಂಟಿ ಮತ್ತೆ ಸಾಯಿಬಾನ್ ಗುಡಿಗೆ ಮೂರನೇ ಸಲ ಹೊಂಟೀನಿ ಸಾಯಿಬಾನ್ ಗುಡಿಗೆ. ನಮ್ಮ ತಂಗಿ ನಮ್ಮ ಅಕ್ಕ ಇಬ್ಬರು ಬಂದಾರೆ. ಚೈ ನಮ್ಮ ಅಕ್ಕನ ಮಗಳು ಚೈ ಹಾಯ್ ಮಾಡೆ. ನಮ್ಮ ತಂಗಿ ಅಕ್ಕ ನಮ್ಮ ಜೊತೆ ನಮ್ಮ ನಾಯಿನ ಹೊಂಟ. ಅವಿ ಗುಡಿ ಸಾಯಿಬಾನ್ ಗುಡಿ ಊಟ ಮಾಡಕ್ ಹೊಂಟ, ಮಾಡಕ್ ದರ್ಶನ ಮಾಡಕ್ ಈ ಗುಡಿಗೆ ಹೊಂಟೀವ್ರಿ. ಫುಲ್ ಗರ್ದಿ ಅದ ಏನಿಲ್ಲ. ಮುಂಜಾನೆ ನೋಡಿದ್ರೆ ಗುಡಿ ಒಳಗೆ ಯಾರು ಇದ್ದಿಲ್ಲ ಸಾಯಿ ಮಂದಿರ ಒಳಗೆ. ಈಗ ನೋಡ್ರಿ ಎಷ್ಟು ಮಂದಿ ರೆಸ್ಟ್ ಅಂದ್ರೆ ರೆಸ್ಟ್ ಆಗ್ಯದ. ಈಗ ಮಧ್ಯಾಹ್ನ 3:30ಗೆ ಟೈಮ್, ಈಗಿನ 3:30ನಾಗೆ ಟೈಮ್. ಈಗ ಎಷ್ಟು ರಶ್ ಅದ ಮಂದಿ, ಈಗ ಎಷ್ಟು ರಶ್ ಆಗ್ಯದ ನೋಡ್ರಿ. ಮುಂಜಾನೆ ಯಾರು ಒಬ್ಬರು ಇದ್ದಿಲ್ಲ ಇಲ್ಲಿ, ಈಗ ಎಷ್ಟು ರಶ್ ಆಗ್ಯದ ಇಲ್ಲಿ. ಎಲ್ಲ ಪೊಲೀಸರು ಬಂದಾರ ಇಲ್ಲಿ ಡ್ಯೂಟಿ ಮೇಲೆ, ಡ್ಯೂಟಿ ಅದ ಅವ್ರದ್ದೆಲ್ಲ ಪೊಲೀಸರ್ದು. ಈಗ ಬಕ್ಕುಳ್ ಇನ್ನ ಬಕ್ಕುಳ್ ರಾತ್ರಿ ಇನ್ನ ಬಕ್ಕುಳ್ ಇನ್ನ ಬಕ್ಕುಳ್ ಅಂದ್ರೆ ಬಕ್ಕುಳ್ ಗರ್ದಿ ಆಗ್ತದ್ರ. ಅದಕ್ಕೆ ಇನ್ನ ಪೊಲೀಸರ್ದು ಎಲ್ಲರೂ ಬರ್ತಾರೆ ಇಲ್ಲೆಲ್ಲ ಟ್ರಾಫಿಕ್ ಸೇಫ್ಟಿ ಸಲ್ಲಿ. ಅವ್ರನ್ನ ಈಗ ಅಲ್ಲಿ ಹೊಂಟಾರ. ಈಗ ಅದಿಗೆ ಸಾಮಾನು ಹೊರಗೆ ಹೊಂಟಿ ಪೂರ. ಇಲ್ಲ ಪ್ರಸಾದ ಕೊಟ್ರ ಲಡ್ಡು ಒಂದೊಂದು. ಅವ್ರನ್ನ ಅಲ್ಲಿ ಹೊಂಟ್ರ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಫುಲ್ ರಶ್ ಆಗ್ಬಿಟ್ಟಿದೆ ಈ ಸದ ಮುದ್ದ. ಆ ಕಡೆ ಯಾರು ಇದ್ದಿಲ್ಲ ಇಲ್ಲೆಲ್ಲ. ಚೈನ್ ರೀ ಸಾವಕಾಶ ಪಾಳಿಂದಿರ್ಬೇಕಂದ್ರೆ ಹಿಂಗೈಸ್ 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 ಹಂಗೈಸ್ ಬರ್ಬೇಕು. ಇಲ್ಲ ಇಲ್ಲೇ ಟ್ಯಾಂಗ್ ಹೊಡಿತಾರೆ ಇಲ್ಲೆಲ್ಲ. ನಾ ನೋಡ್ರಿ ಈಗ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟೀನಿ. ಎಲ್ಲರಿಗೂ ಫೋಟೋ ತೆಗಿಯೋದನ್ನ ಈಗ ಸದ. ಈ ಫೋಟೋ ತೆಗಿಯೋದ್ರ ಹಂಗಲ್ಲ ಎಲ್ಲರೂ ಅಡ್ಡಡ್ಡೆ ಬರ್ತಾರೆ ಬರ್ರಿ. ಹೆಂಗೆ ತೆಗಿಬೇಕು ನಾ ಫೋಟೋ? ಭಾರಿ ಬಂತು ನಿನ್ ಫೋಟೋ. ಇಲ್ಲ ನೋಡು ಭಾರಿ ಬಂತು. ಯಾವ್ದೋ ಫೋನ್
ವಿವೋ.
ಫೋಟೋ ವಲ್ಲ ನೀ ಇಲ್ಲೇ ತಿಂತಿ. ಆಕೆ ಗುಡಿಯ ಪ್ರಸಾದ ಒಂದು ಉಂಡಿ ಕೊಟ್ಟವ್ರಿ ಬಿಡಲಾಗ್ಯಾಳ. ಒಟ್ಟ ಫೋಟೋ ತಗೊಳಕ್ ಬರ್ಲಾಗ ಎಲ್ಲಿ ಬರ್ಲಾಗ್ಯಾಳ ಈಗ. ಅದು ಯಾರಿಗೂ ಕೊಡಲ್ ಬೇಕಾ ಬಿಡಲ್ ಬೇಕಾ. ಫೋಟೋ ಬಿ ತಗೊಳ್ ಬರ್ಲ ಅನ್ಸತಿ. ಈಗ ನಾವು ಈಗ ಫೋಟೋ ಶೂಟ್ ಮುಗಿಸ್ದೆ ಎಲ್ಲ ಮುಗಿಸ್ದೆ ಈಗ ಊಟ ಮಾಡಕತ್ತೀವಿ ನಡಿ. ಈಗ ಎಷ್ಟು ಬಕ್ಕುಳ್ ಗರಿ ಆಯ್ತು ಪುಟ್ಟಿ ಮಾತಿಗೆ ಇನ್ನ. ಹಾಂ ಈಗ ಇನ್ನ ಭಾಳ ರಶ್ ಆಗ್ತದೆ ಇನ್ನ ನೋಡಿ.
ಸ್ಟಾರ್ಟಿಂಗ್ ಮನೇಲೆ ಬರ್ಬೇಕಾದ್ರೆ ರಶ್ ಇತ್ತು.
ಈಗ ಇನ್ನ ಗರ್ದಿ ಆಗ್ತದೆ ಇನ್ನ. ಈಗ
ನಾವು ಇನ್ನ ಇಲ್ರಿ.
ಎಲ್ಲಿ ಬೇಕಲ್ಲಿ ಬರೀ ಇಲ್ಲಿ ರಸೀದಿ ಹರಿದಿರ್ ಕುಂತಾರ. ರಸೀದಿ ಹರಿ ರಾತ್ರಿ ಫುಲ್ ಲೈಟ್ ಗಿಟ್ ಹಾಕ್ತಾರ, ಭಾರಿ ಕಾಣ್ತದ ಗಿಟ್ಟ. ಹಾಂ ನೋಡಿ ನೋಡ್ರಿ ನಾವೆಲ್ಲರೂ ಉಳ್ಳು ಕುಂತೀವ್ರಿ, ಊಟ ಮಾಡಕ್ ಬಂದಿದ್ದೇವ್ರಿ ಇಲ್ಲಿ ಒಳಗ. ಶಿರಾ ಮಾಡ್ಯಾರ ಬಿಸಿ ಬಿಸಿ ಸಿರ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಜ್ಜಕ ಮಾಡ್ಯಾರ, ಸಜ್ಜಕ ತಿನ್ಲತ್ತೀವ್ರಿ. ಜಾಸ್ತಿ ನಾವ್ ಯಾರು ಸ್ವೀಟ್ ತಿನ್ನೋರು ಯಾರು ಇಲ್ರಿ ಇಲ್ಲಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ ಬಂದಿವಿ ತಿನ್ಲಾಕ. ನಮ್ಮ ಚೈ ನೋಡೋದ ಅನ್ನ ಬೆಳಿತಾನ. ಚೈ ಹೆಂಗದ?
ಇದ್ಯಾವ್ದೋ ಹೊಸ ಪ್ರತಿಭೆ.
ಚಂದದ ನಮ್ಮ ಚೈ ಅನ್ನ. ಚೈ ಅನ್ನ ಬೆಳೆ ತಿನ್ನತ್ತಾಳ್ರಿ. ನಮ್ಮ ಅಕ್ಕ ಬಿ ಚಜಕ ಉಳ್ಳಾಕತ್ತಾಳ್ರಿ. ಚಜಕ ಚಂದದ ಪುಟ್ಟಿ ಸುಜಿ ಚಂದದ ಸೂಪರ್. ಮಕ್ಕಳು ರುಚಿ ರುಚಿ ಆಗ್ಯಾದ್ರಿ. ಹಾಕಿಲ್ ತುಪ್ಪ ಆಗಲೇ ಹಾಲಾಗ ಮಾಡಿತ್ತು, ಮಸ್ತ್ ಅದ ಅಂದ್ರೂ ಮಸ್ತ್. ಈಗ ನೋಡ್ರಿ ಜಾತ್ರೆ ಒಳಗೆ ಬಂದೀವಿ ನಾವು. ಜಾತ್ರೆ ಮಾಡಕ್ ಊಟ ಐತಿ ಎಲ್ಲ ಐತಿ. ಈಗ ಜಾತ್ರೆ ಮಾಡಕ್ ಜಾತ್ರೆ ಒಳಗೆ ಬಂದೀವಿ.
ತೋ ಪುಟ್ಟಿ ಏನೇನು ತೋತ್ನಿ ನೋಡ್ರಿ. ಇಲ್ಲಿ ಜಾತ್ರೆ ಒಳಗೆ ಎಲ್ಲ ಬಂದದ. ಸಾಯಿ ಮಂದಿರ ಒಳಗೆ ಇಲ್ಲಿ ಜಂಪಿಂಗ್ ಜಪಾಂಗ್ ಬಂದದ, ಇಲ್ಲಿ ಸಣ್ಣ ಜೋಕಾಲಿ ಬಂದದ. ಇದೇನೋ ಜಂಪಿಂಗ್ ಜಪಾಂಗ, ಇದು ఏంದ ಇಂಥದ್ದು, ಇದೇನೋ ಅಂತಾರೆ, ಕಮೆಂಟ್ ಮಾಡ್ರಿ ಅದಕ್ಕೆ ಜಾತ್ರೆ ಒಳಗೆ. ತೋ ಮತ್ತೇನು ತೋತಿ? ನಾವು ನೋಡ್ರಿ ಇಲ್ಲ ಜಾತ್ರೆ ಬಂದು ಐಸ್ ಕ್ರೀಮ್ ತಿನ್ಕೋತ ನಾವು ನಿಂತೀವಿ ರೀ. ನಮ್ಮ ಅಕ್ಕ ಒಂದು ಐಸ್ ಕ್ರೀಮ್ ಚೊಕೋಬಾರ್ ತೊಗೊಂಡಾಳ್ರಿ.
ಇಲ್ಲ ಒಂದ್
ನಮ್ಮ ತಂಗಿ ತಿನ್ನಲ್ಲ ಹೇಳ್ರಿ, ಆಮೇಲೆ ತಿಂತಾಳಂತ. ನಾವು ಭೀ ಒಂದು ತೊಗೊಂಡೀವಿ.
ಇಲ್ಲ, ಆಕಿಂದ ಒಂದ್ ಇಟ್ಕೊಂಡು ನಂದೊಂದ್ ಇಟ್ಕೊಂಡು ತಿನ್ಬೇಕು.
ಹಾಂ, ಎಲ್ಲಿ ಈಕಿಂದ ಭೀ ಒಂದು ಚೊಕೋಬಾರ್ ಅದ ರೀ. ಈಕಿ ಇಲ್ಲಿ ಆಟ ಆಡಕತ್ತಾಳ, ಐಸ್ ಕ್ರೀಮ್ ತಿನ್ಕೋತ ನಿಂತಿ. ಜಿಗಿ ಚಾಯ್ ಜಿಗಿ, ಹಾರು ಹಾರು, ಆ ಕಡೆ ಹೋಗ್, ಆ ಕಡೆ ಹೋಗಿ, ಆ ಕಡೆ ಹೋಗು. ಚಂದಿಲ್ಲ ಐಸ್ ಕ್ರೀಮ್ ಅಂತ ಚಂದಿಲ್ಲ ಅಂತ್ರಿ. ಅವನ ಮೇಲೆ ಹೇಳ್ಬೇಕಿಲ್ಲ, ಅಲ್ಲೇ ಚೇಂಜ್ ನೋಡಿ ಹೋಗ್ಕೊಂಡು ಬರ್ತಿದ್ದವು. ಹಾಂ, ಅವ ಯಾಕೆ ರೊಕ್ಕ ಕೊಡಕ್ಕೆ ಅಂದ್ರೆ ಅವ ಆಯ್ತು ಚಂದಿಲ್ಲ ಅಂದ್ರೆ ನಾವು ರೊಕ್ಕ ಕೊಟ್ಟು ತಗೋದಿಲ್ಲ ಅಷ್ಟೇ.
ಅವನೆದ್ರ ಯಾವ್ದಾರ ರೊಕ್ಕ ಯಾರು ಕೊಡ್ತಾರ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು.
ಅಯ್ಯೋ ಹೇಳು ಹೇಳು ಜಿಗಿ, 10 ರೂಪಾಯಿ 20 ರೂಪಾಯಿ ಕೊಟ್ಟಿವಿ ಹೇಳು.
ನಾವ್ ಬಿಟ್ರೆ ನಾ ಜಿಗಿತೀವಿ,
ಆ ನೀ ಜಿಗಿ ಹೋಗು, ಸುಸ್ತಿ ಜಿಗಿತಾಳೆ ಈಗ ಹೋಗು.
ನಿಂದ್ರಿ, ನಾ ಇಲ್ಲಿಂದ ಪುಷ್ ಮಾಡ್ತೀನಿ.
ಹಾಂ, ಪುಷ್ ಮಾಡ್ತಾಳೆ ಹೋಗಿ ಹೋಗು ಮಾಡು.
ನಿಂದ್ರಿ, ನಾವ್ ಬರವ.
ಹಾಗೆ ಆಂಟಿ ನಮ್ಗೆ ನಿಮಗೆ ಕುಡಿ ಹೊಡಿತಾಳೆ ಈಗ. ಈಕಿ ಹಂಗ ಒತ್ಲತ್ತಾಳ, ಒತ್ತ ಒತ್ತು ಒತ್ತು ಚಿ ಚಿ ನೀನು ಎದ್ ನಿಂದ್ರು, ನಿಮ್ಮ ಚಿಚ್ಚಿ ಒತ್ತಾಳ. ಎದ್ ನಿಂದ್ರು, ಎದ್ ನಿಂದ್ರು. ಹಾಂ, ಎದ್ ನಿಂದ್ರು ಚಿಚ್ಚಿ ನೋಡಿ ಈಗ. ಹ್ಞೂ, ಕೈ ಇಟ್ರೆ ಹಾರ ಬೀಳತ್ತಳವ. ಈಗ ಜಿಗ್ಲತ್ತಾಡಿ, ಜಿಗಾ ಬಿಟ್ಟು ಬರೀ ಕುಂದ್ರದೇ ಮಾಡ್ತಾ ಇಲ್ಲಿ. ಚೈ 20 ರೂಪಾಯಿ ರೊಕ್ಕ ವೇಸ್ಟ್ ಆಗ್ತಾವ, ಎದ್ದಿಂತ ಕುಣಿ.
ಊಟ ಮಾಡ್ಯಾಳ ಪಾಪ. ಹಿಂಗ ಆಟ ಆಡೋ ಟೆನ್ಷನ್ ಇಲ್ಲ.
ಆ ಏ ಊಟ ಆದ್ರೆ ಕರಗ್ತದೆ ಎಲ್ಲ ಸ್ವಲ್ಪ ಡೈಜೆಸ್ಟ್.
ಅಂದ್ರೆ ನಿಂಗೆ 20 ರೂಪಾಯಿ ಟೆನ್ಷನ್ ಅದ.
ಹ್ಞೂ, ಮತ್ತೆ ರೊಕ್ಕ ರೊಕ್ಕ ಪುಕ್ಷಟ್ ಬರ್ತಾನೆ ಹೇಳ್ರಿ, ಖರೆ ಕರಗಿಲ್ಲ. ಮತ್ ನೋಡಕಿ ಜಿಗೆಲೇಗ ಒಟ್ಟಾಗ ಜಿಗೆ ಹೇಳು, ತಿಂದಿದ ಅನ್ನ ಬ್ಯಾಳಿ ಸಿರ ಎಲ್ಲ.
ಎಷ್ಟ್ ಮಾಡ್ಬೋದು?
ಆ ಹ್ಞೂ, ಅದೇ ಟೆಮೆ.
ಎಷ್ಟ್ ಮಾಡ್ಬೋದು?
ಹ್ಞೂ, ಹಾಡು, ನೀ ಹಾಡ್ತೇನ್?
ಇವೆಲ್ಲಪ್ಪ.
ಅಕ್ಕೋರೆ ದೊಡ್ಡವ್ರಿಗೆ ಒಳಗದ ರೀ, ಈಕೆ ಆಡ್ತಾಳಂತ್ರಿ.
ಏಯ್ ಸುಮ್ಮನೆ
ಹಾ, ಈ ಕಡೆ ಈ ಕಡೆ.
ಆಟ ಆಡತ್ತೀರಿ.
ನಾವು ಬ್ಯಾಗ್ ಖರೀದಿ ಬಂದೀವ್ರಿ. ಇಲ್ಲಿ ನೋಡ್ರಿ, ಬ್ಯಾಗ್ ಖರೀದಿ ಮಾಡ್ತಾಳ.
ಯಾರಿಗಂತ ಹೇಳಲಾಗ್ಯಾನ್ರಿ, ಸುಮ್ ಎಲ್ಲ ತಗೊಲಕತ್ತನ್ರಿ.
ಚಾಯ್ಸ್ ಮಾಡಿ. ಅದು ಸರ್ಪ್ರೈಸ್, ಅದು ಸರ್ಪ್ರೈಸ್ ಅದ ರೀ. ಏನಂತ ನಿಮಗೂ ಗೊತ್ತಿದ್ದಿರ್ಬೋದೇನೋ. ಸರ್ಪ್ರೈಸ್ ಅದು. ನೀ ಮೊದಲು ತಗೋ, ಯಾವತ್ತು ಚಾಯ್ಸ್ ಮಾಡಿ ಚಾಯ್ಸ್. ಅಣ್ಣ, ಅದು ಬ್ಯಾಗ್ ಬ್ಯಾಗ್ ಕೊಡೋಣ, ಅದು ಬ್ಯಾಗ್ ಕೊಡೋಣ. ಜೋಕ್ ಜೋಕು ಏ ಹರಿತದ ಬ್ಯಾಡ, ಹರಿತದ ಬ್ಯಾಡ, ಜೋಕ್ ಕೊಡ್ತಾರೆ ನಿಂದ್ರ. ಕರೆಕ್ಟಾ?
ನೋಡಿ, ಕಲರ್ ಯಾವ್ದು ಬೇಕಾ?
ನಮ್ಮ ತಂಗಿ ಇಷ್ಟ ಮಾಡಿದ ಕಷ್ಟ ನಮಗೆ.
ನಿಂಗೆ ಯಾಕೋ ಏನೋ ಮಿಸ್ ಹೊಡೆರ್ತದ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದ್ ನೋಡಮ್ಮು,
ನೀ ಯಾವದಂತ ಅದು?
ಚಂದ, ಅದ್ನು ಚಂದ ಕಲರ್. ಯಾವಾಗ ನಿಂಗೆ ಅನ್ಸತ್ ನೋಡು. ಬೇಡ.
50-50.
50-50 ಯಾವುದು?
ಎರಡು ಆ ಥರ ಅನಿಸ್ತದ. ಹಾ, ಇದು ಅದ ನಮ್ಮ ಕಡೆ.
ಈ ಸೈಜ ಬ್ಲ್ಯಾಕ್ ನಿಂಗ ಬ್ಲ್ಯಾಕ್.
ಇನ್ನ
ಈ ಥರನೂ ಚಾಯ್ಸ್ ಮಾಡ್ಬಾರ್ದು ನೀವು ನೋಡ್ದಾಗ ಗೊತ್ತಾಯ್ತು ನನಗೆ. ಸೊ ಅಣ್ಣ ಇದು ಕೊಡೋಣ, ಅದು ಬ್ಲ್ಯಾಕ್ ಅಂತ ಕೊಡೋಣ.
ಮನಸ್ನೇ ಒಂದ್ ಮಾತು ಹೇಳ್ಕೋಬೇಕು ಅದಕ್ಕ.
ಈಗ ನೋಡಿ ಮನಸ್ನೇ ಮಾತು ಹೇಳ್ಕೊಂಡು ಕರೆಕ್ಟ್ ಆಗ್ತದೆ
ಹಾ, ಯಾವ್ದಾರ ಒಂದ್ ಹಿಡ್ಕೋಬೇಕು ತಾನೇ ಹಾಕೋದು.
ಮೇಡಮ್. ನೀ ಗೆಸ್ ಮಾಡು.
ಕರೆಕ್ಟ್.
ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು ಕರೆಗೂ.
ನಾ ಯಾವಾಗ್ಲೂ ಹಂಗೆ ಮಾಡ್ತೀನಿ.
ಹಾ ನೋಡ್ರಿ ಈಗ ರಶ್ ರಶ್.
ಯಾರಿಲ್ಲಾರ್ದಾಗ ನಾವು ಮೈ ಯಾರಿಲ್ಲಾರ್ದಾಗ ಸುಮ್ಮನೆ ಹಿಂಗೆ ಥಿಂಕ್ ಮಾಡ್ಬೇಕು.
ಹಾ
ಯಾರಿಗ
ಯಾರಿಗೆ ಕೈ ಹೊಡೆದ?
ಯಾರಿಗಾರ ಮುಟ್ಟ ಅನ್ಬೇಕು, ಮುಟ್ತಾರ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಈಗ ನೋಡ್ರಿ ಬಕ್ಕುಳ್ ರಶ್ ಅಂದ್ರೆ ರಶ್ ಆಗ್ಲತ್ತ ಸಾಯಿ ಮಂದಿರ ಜಾತ್ರೆ. ಈಗ ನೋಡ್ರಿ ನೀವು ಈ ಇಡ್ತಾನೆ ಯಾರು ಇದ್ದಿಲ್ಲ, ಈಗ ಭಾಳ ಮಂದಿ ಆಗ್ಲತ್ತಾರ. ಆಯ್ತು. ಚೈ ಐಸ್ ಕ್ರೀಮ್ ತಿಂದ ನೋಡ್ರಿ ಈಗ ಅಟ್ಟುಗ ಮೈಯೆಲ್ಲ ಮಾಡ್ಕೊಂಡಾಗ ನಾವು ತಿಂದು ಕಡೆ. ಜಾಗು ಜಾಗು 150 ಎಷ್ಟಂತ ಅಣ್ಣ? 100 ಮಾಡಿಕೊಡು. 100 ಕರೆಕ್ಟ್ ಅದ ಅಣ್ಣ. ಜಗ್ಗೆ ಜಗ್ಗು ನಾವು ಡೈಲಿ ಕಸ್ಟಮರ್ ಇದೇವೆ ಅಲ್ಲ, ಅವಾಗ ಅವಾಗ ಬರ್ತಿರ್ತೀವ್ರಿ ಇಲ್ಲೇ. ಎಡ್ಸಿ ಆಗ್ತದ ನಿನ್ನ ಮೇಲೆ ಒಳಗೆ ಓ ದೂಸ್ ಬಡ್ದು ಒಟ್ಟು ಇಲ್ಲೆಲ್ಲ ನೋಡಿಗ ನೋಡು.
ನೋಡೋದೆಲ್ಲ ಒಳಗೆ.
ಈಗ ಒಂದು ಲಾಸ್ಟಿಗೆ ಹಂಗೆ ತಿಂತು ಪರ್ಚೇಸ್ ಮಾಡ್ದಾರೆ ಸಾಯಿಬನ್ ಗುಡಿ. ಅಕ್ಕ
ಕೈ ಇದಾಗ್ಯದ ಹತ್ತೆ.
ಚಂದದ ಕರೆಕ್ಟಾ?
ನಿಂಗೆ ಇಷ್ಟ ಇಲ್ಲ, ಈಗ ಇಷ್ಟ ಇಲ್ಲ ಅಂದ್ರೆ ಹೇಳಿ ಯಾವತ್ತು.
ಈಗ ಇಷ್ಟ ಐತೆ ಚಲೋ. ನಿನ್ನ ನೀ ಯಾವ ಚಾಯ್ಸ್ ಮಾಡ್ಬಿಟ್ಟಿ?
ನಂಬಲ್ ಬ್ಯಾಗ್
ಹಾಂ ಸೊಸಿ ಬಲ್ಲಿಲ್ಲ
ಸಣ್ಣದದ ಕಾಲೇಜಿಗೆ.
ಆಯ್ತು ಚಲೋದ ನೋಡಿ.
ಆತು ಹೊತ್ತೇನಿತ್ತು.
ಯಾವ್ದು ನೋಡ್ತಿ?
ಇಲ್ಲ, ಅದು ಅದೇ. ಇದೇ ನೋಡಮ್ಮ ಇಲ್ಲಿ.
ಯಾವ್ದೇ ಚಾಯ್ಸ್ ಮಾಡು.
ಅದೇ ಇರ್ಲಿ.
ಅದೇನೋ ಅಂತಾರಲ್ಲ ಹೆಣ್ಮಕ್ಳ ಜೊತೆ ಜಾತ್ರೆಗೆ ಹೋಗ್ಬಾರ್ದು ಅಂತ, ಹಂಗೈತ್ ನೀವು. ಒಂದಾಗನ ಒಂದು ಒಂದಾಗಲ್ಲ ಒಂದು ಚಾಯ್ಸ್ ಮಾಡಾಕತ್ತೀರಿ ಇಬ್ರು. ಏನಂತ? ಇಲ್ಲ ಅಣ್ಣ, ಬರೀ ಚೈನ್ ತೆಗೆದು ನೋಡಿ ಅಷ್ಟೇ. ಹಾ ಹೌದಲ್ಲ, ಕರೆಕ್ಟ್ ಅಣ್ಣ. ಲಾಸ್ಟ್ ಚಾಯ್ಸ್ ನೋಡಿ ಈಗ.
ಜೋಗ್ ಅದು.
ಏ ಇದೇ ಚಲ್ಲ ಅನ್ಸಾಕತ್ತದೆ ನೋಡು.
ಜೋಗ್ ಯಾವಾಗ ತೊಗೊಂಡ್ ಹೋಗ್ಬೇಕಲ್ಲ ನಾವು.
ಹಾ ಎರಡನಾಗ ಒಂದು ತೊಗೊಂಡು ಹೋಗೋಣ ಜಗ್ಗು. ವಾ ವಾ ಗುಡ್ ಗುಡ್ ಚಂದ.
ಈ ಹೊಲ್ಸಿಗ ಹೊಲ್ಸ್ ಕಂಡು ಬರ್ತದ ನೋಡಿ.
ಡೂಪ್ಲಿಕೇಟ್ ತಲೆಗೆ ಬಂಗಾರ ತಾಳಿ ಅಂದ್ಬಿಡೋದು.
ಎಲ್ಲದ
ಡೂಪ್ಲಿಕೇಟ್ ತಾಳಿಗೆ ಬಂಗಾರ ತಾಳಿ ಅಂದ್ಬಿಡೋದು, ಯಾಕಂದ್ರೆ ಬಂಗಾರ ರೇಟ್ ಜಾಸ್ತಿ ಆಗ್ಯದ, ಇದೇ ಬಂಗಾರ.
ಬಂಗಾರ
ಚಾನ್ಸೇ ಇಲ್ಲ, ನೋ ವೇ.
ಅದು ನೀ ಅಂದ್ರೆ ಎಲ್ಲ ಹಾಕೊಂಡಿದ್ದಲ್ಲ ಉಮಾ ಗೋಲ್ಡನ್.
ಇಲ್ಲ, ಪ್ಯೂರ್ ಗೋಲ್ಡ್.
ಹಾಂ ಹಾಂ ತಗೋ. ಮತ್ತೇನು ತಗೋತೇನೆ ಈಗ ಅದ್ರೊಳಗೆ? ಬೋರ್ಮಳ ಬಂದೋಡ ಐತು ಅಲ್ಲಿ. ಬೋರ್ಮಳ ಬೋರ್ಮಳ ಬಂದೋಡ್ತು.
ಏಯ್ ಬ್ಯಾಡ ಬಾ. ಆಂಟಿ.
ನೋಡಿ ನೋಡಿ ನಗ್ಲತ್ತಾರ ಇವ್ರು ಯಾರು.
ಚೈ ಯಾಕ ಹಾಕೋ ಜಲ್ದಿ, ಅರ್ಧ ದಾರ ಹಳ್ಳ ಹೋಗೋದು ಕಳೆದ್ರೆ ಹೊಡಿತಾರ. ಆ
ಯಾವ ಇವು ಇವೆಲ್ಲ?
ಕೈ ಬಿಡ. ಮತ್ ಕೈ ಹಿಡಿ ಓಡೋದು ಅಂದ್ರೆ ಏನ್ ಮಾಡ್ಲಿ? ಜಾತ್ರೆ ಕಳೆದ್ರು ಅಂದ್ರೆ ಬರ್ರಿ. ಆಯ್ತು ನಡಿ ಸಾಕು. ಇಲ್ಲಿ ಏನ್ ಸೇವಾ ಬಂದವಲ್ಲ. ನಾವು ನೋಡ್ರಿ ಈಗ ರೀಲ್ಸ್ ಮಾಡಾಕತ್ತೀವ್ರಿ. ಹೊಡಿ ಹೊಡಿ, ರೀಲ್ಸ್ ಮಾಡತ್ತೀವಿ, ನಾಳೆಗೆ ಅಪ್ಲೋಡ್ ಮಾಡ್ತೀವಿ ನೋಡ್ರಿ.
ಅಂಟಿ ಹೊಂಟ್ರ ಚಂದ ಬಂದಿರಿ.
ಕುಟುಂಬ ಕುಟು ರೀಲ್ಸ್ ಮಾಡ್ಬೇಕಂತ ಮ್ಯಾಗ ಬಂದು ಒಂದು ಗಂಟೆ ಆಯ್ತ್ರಿ, ತಳ ಬೈಯಾಕತ್ತಾರ. ಯಾವಾಗ ಇನ್ನೂ ಸ್ವಲ್ಪ ಬೆಳಕೆ ಐತಿತ್ರಿ, ಆಲ್ರೆಡಿ ಕತ್ತಲೆ ಆಗ್ಲಕ್ ಬಂದು ನಾ ರೀಲ್ಸ್ ಮಾಡೋದು ಮುಗಿಲಾಗ್ಯದ ನಮ್ದ್ರಿ. ಹೊಂಟಿವ್ರಿ, ಯಾಕಂದ್ರೆ ಟೈಮ್ ಬಕ್ಕುಳಾಗ್ಯದ್ರಿ. ಅದಕ್ಕೆ ಇಲ್ಲಿ ನೋಡ್ರಿ ಸೂರ್ಯ ಸುದ್ದಿ ಕೆಂಪಗೆ ನಮಗೆ ಗುರಾಸಾಕತ್ತನ್ರಿ. ಬಕ್ಕುಳೆಲ್ಲ ನಿಶಾಂತ ಅದ ಈಗ ವಾತಾವರಣ ಎಲ್ಲ ನಿಶಾಂತದ. ಎಲ್ಲ ರೀಲ್ಸ್ ಮಾಡ್ದೇವ್ರಿ. ಇಷ್ಟು ಒಂದು ಗಂಟೆ ಒಳಗೆ ಒಂದೇ ಅಂದ್ರೆ ಒಂದೇ ಒಂದೇ ರೀಲ್ಸ್ ಮಾಡಿರೋದು ಹೆಂಗಂತ ನೋಡ್ರಿ. ಇನ್ನೊಂದೇನಂದ್ರಿ, ನಮ್ಮ ಅಕ್ಕನ ಮಗಳೊಂದು ಯೂಟ್ಯೂಬ್ ಚಾನಲ್ ತೆಗಿತಾಳಂತ್ರಿ, ಮತ್ತು ಇನ್ಸ್ಟಾಗ್ರಾಮ್ ಐಡಿ ತೆಗ್ದು ಅಕ್ಕಿನೂ ಸಪೋರ್ಟ್ ಮಾಡ್ರಿ. ಚೈ, ಏನೇನು ಯೂಟ್ಯೂಬ್ ಚಾನಲ್ ಹೆಸರು ಹೇಳ ಚೈ, ಹೇಳಮ್ಮ, ಹೇಳು, ಹೇಳಮ್ಮ ಚೈ, ಹೇಳು ಹೇಳು, ಏನಮ್ಮ ನಿಂದು ಯೂಟ್ಯೂಬ್ ಚಾನಲ್ ಹೆಸರು ಹೇಳು, ಏನಂತೆ?
Hi friends, welcome back to my YouTube channel Sneha.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Sneha vlogs. ಹಾಂ, ಮತ್ತ ಹಾಂ ಹ್ಞೂ ಅವ್ರು ಚಿಕ್ಕಿ ಹೇಳ್ಕೊಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಎಲ್ಲರೂ. ಈಕಿಗೆ ಈಕಿ ಬಿ ಲಾಕ್ಸ್ ಮಾಡ್ತಾ ಅಂತ ಕುಣ್ಯಾಕತ್ತಾಳ್ರಿ, ಆಕಿ ಮಾಡತ್ತಾಳ ಅಂತ ಸಪೋರ್ಟ್ ಮಾಡ್ರಿ ಎಲ್ಲರೂ. ಹಾಂ, ಏ ಹುಚ್ಚಿ, ನೀವು ಹುಚ್ಚಿ, ನೀವು ಹುಚ್ಚಿ, ನೀವು ಹುಚ್ಚಿ. ಆಯ್ತು ನಡ್ರಿ ಹೋಮ್ರಿ. ಹೆಂಗಿತ್ತು ರೀಲ್ಸ್?
ಸೂಪರ್.
ಎಷ್ಟು ರೀಲ್ಸ್ ಮಾಡಿ?
ಒಂದೇ.
ಒಂದು ಗಂಟೆದಾಗ.
ನಿಮ್ದು.
ನೀ ಎಸ್ ಮಾಡಿ? ಎಲ್ಲರೂ ಒಂದೊಂದೇ.
ಎಲ್ಲರ ನಡುನೆ ಮಾಡಿವಿ.
ಹ್ಮ್.
ನಾನೇ ಕಲ್ತು ಬಂದು ಎಲ್ಲರೂ ಕುಟುಂಬ ಟೋಟಲ್ ಮೂರು.
ಅದು ಡುಗುನ್ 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 ಡುಗುನ್. ನಡಿ ಹೋಮ, ಸಾಕು, ಮನೆಗೆ ಹೊಂಟಿವ್ರಿ, ತಳಗ ಹೋಗ್ತೀನಿ, ಟೈಮ್ ಬಕ್ಕಳಾಗ. ಚೈ ನಡಿ, ಸಾಕಪ್ಪ ನಡಿ. ಯಾರು ಜಾತ್ರೆ ನಾವೆಲ್ಲರೂ ಮಧ್ಯಾಹ್ನದಾಗ ಬಂದೀವಿ. ಎಲ್ಲರೂ ಮಧ್ಯಾಹ್ನ ಬಂದ್ರೆ ನಮ್ಮ ಸಣ್ಣ ಈಗ ಬಂದ. ರಾತ್ರಿ ಎಷ್ಟು? 8:30ಗೆ ಟೈಮ್ ಈಗ. ಈಗ ಜಾತ್ರೆಗೆ ಬಂದ. ಹಾಂ, ಈಗ ಯಾಕೆ ಬಂದು? ಯಾವಾಗ ಬರ್ಬೇಕಿಲ್ಲ ಜಾತ್ರೆಗೆ? ಜಲ್ದಿ ಬರ್ಬೇಕಿಲ್ಲ ಮತ್ತೆ. ಈಕೆ ನಮ್ಮ ಸಣ್ಣವ್ರಿ, ನಮ್ಮ ಸೋದರತ್ತಿ ಮಗಳ್ರಿ. ಈಕೆ ನಮ್ಮ ತಂಗಿ ರೀ. ಈಗ ನಮ್ಮ ತಂಗಿ ಸೋನು ಅಂದ್ರಿ. ಬಾ ಮನೆಗೆ ಬಾ ಈಗ.
ಆಮ್ಯಾಗ ಅಲ್ಲಿ ಅವ್ರು ಆಂಟಿಯವ್ರು ಕೂಡ ಒಂದ್ ಸ್ವಲ್ಪ ಇದು ಮಾಡ್ತೀನಿ.
ನಮ್ಮ ಸಣ್ಣ ಬಂದಾಳ್ರಿ, ಈಗ ಬಂದಾಳ್ರಿ. ಆಯ್ತು. ಹಾಂ, ವಿಡಿಯೋ ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ಜಾಸ್ತಿ ಇಷ್ಟ ಆಗಿತ್ತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡತ್ತ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.